Youth Year 2024. Youth Year 2024. Youth Year 2024. Youth Year 2024.
ಸಂಘಟಿತ ಯುವಜನ ಧರ್ಮಕ್ಷೇತ್ರದ ಅಭಿವೃದ್ಧಿಗೆ ಪ್ರೇರಣಾ. ಜನವರಿ ತಿಂಗಳ ಧ್ಯೇಯವಾಕ್ಯ ಇದಾಗಿದೆ. ಜನವರಿ ತಿಂಗಳನ್ನು ನಾವು ಯುವಜನ ಸಂಘಟನಾ ಮಾಸವನ್ನಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಜೇನುಗೂಡು ನಾವೆಲ್ಲ, ಬೇರೆ ಆದರೆ ಜೇನಿಲ್ಲ. ಆತ್ಮೀಯರೇ, ಒಟ್ಟಿಗೆ ಇರುವ ತನಕ, ಒಗ್ಗಟ್ಟಿನಲ್ಲಿರುವ ತನಕ ಎಲ್ಲವೂ ಸಲೀಸಾಗಿ ಆಗುತ್ತೆ. ಯಾವಾಗ ಒಬ್ಬೊಬ್ಬರೇ ಬೇರ್ಪಡ್ತಾ ಹೋಗ್ತಾರೆ, ಸಮಸ್ಯೆಗಳು ಆರಂಭ ಆಗುತ್ತೆ. ಪ್ರೇಷಿತರ ಕಾರ್ಯಕಲಾಪಗಳಲ್ಲಿ ನಾವು ಓದ್ತಾ ಹೋದರೆ ಆದಿ ಧರ್ಮಸಭೆಯ ಚಿತ್ರಣವನ್ನು ನಾವು ನೋಡ್ತೀವಿ. ಆದಿ ಧರ್ಮಸಭೆಯ ಬಗ್ಗೆ ಹೇಳಬೇಕಾದ್ರೆ ಭಕ್ತ ವಿಶ್ವಾಸಿಗಳು ಒಗ್ಗಟ್ಟಿನಿಂದ ಬಾಳ್ತಾ ಇದ್ರು. ಭಕ್ತ ವಿಶ್ವಾಸಿಗಳು ಒಗ್ಗಟ್ಟಿನಿಂದ ಬಾಳಿದ್ದರಿಂದ ಅವರು ತಮ್ಮಲ್ಲಿರುವುದನ್ನು ಹುದುವಾಗಿ ಹಂಚಿಕೊಳ್ಳುತ್ತಿದ್ದರು. ಇದರ ಪರಿಣಾಮವಾಗಿ ಕೊರತೆಯಲ್ಲಿ ಇರುವವರು ಅವರ ಮಧ್ಯೆ ಯಾರೂ ಇರಲಿಲ್ಲ. ಕಾರಣ ಏನು ಅಂತ ಹೇಳಿದರೆ, ತಮ್ಮಲ್ಲಿರುವ ಸಂಪನ್ಮೂಲಗಳನ್ನು ಇನ್ನೊಬ್ಬರೊಂದಿಗೆ ಹಂಚಿಕೊಳ್ತಾ ಇದ್ರು. ಈಗಿನ ಪರಿಸ್ಥಿತಿಗೆ ಬಂದರೆ ಕೊರತೆಯಲ್ಲಿ ಇರುವವರೇ ಜಾಸ್ತಿ ಇದ್ದಾರೆ. ಯಾಕಂತ ಹೇಳಿದರೆ ಹಂಚಿಕೊಳ್ಳುವ ಮನೋಭಾವ ಇಲ್ಲ. ಅದೇ ಉದ್ದೇಶದಿಂದ ಯುವ ಸಂಘಟನಾ ಮಾಸದಲ್ಲಿ ನಮ್ಮ ಶಿವಮೊಗ್ಗ ಧರ್ಮಕ್ಷೇತ್ರದ ಎಲ್ಲ ಯುವಜನರನ್ನು ಸಂಘಟಿಸಿ ಅವರ ಪ್ರತಿಭೆಗಳು ಕೇವಲ ಅವರೊಳಗೆ ಇರದೆ ಅದನ್ನು ಹೊರತರಲು ಒಂದು ಅನಾವರಣ ಮಾಡಲಿಕ್ಕೆ ಅವಕಾಶ. ಅದರೊಂದಿಗೆ ಎಲ್ಲರೂ ಒಟ್ಟಾಗಿ ಸೇರಿ ದುಡಿದಾಗ ತಮ್ಮಲ್ಲಿರುವಂಥ ಪ್ರತಿಭೆಗಳು ಮಾತ್ರ ಅಲ್ಲ, ಬದಲಾಗಿ ಅವರ ಶಕ್ತಿ ಸಾಮರ್ಥ್ಯಗಳು ವೃದ್ಧಿಸಲಿಕ್ಕೂ ಪ್ರತಿಭೆಗಳನ್ನು ಉಲ್ಬಣಗೊಳಿಸಲಿಕ್ಕೂ ಹಾಗೂ ಅವರೆಲ್ಲರೂ ಒಟ್ಟಿಗೆ ಸೇರಿ ಬಾಳ್ತಾ ಇರಬೇಕಾದ್ರೆ, ಪರಸ್ಪರ ಸುಖ ದುಃಖಗಳನ್ನು ಹಂಚಿಕೊಳ್ಬೇಕಾದ್ರೆ, ಈಗ ನಾವು ತುಂಬ ಕಡೆ ಕಾಣುವಂಥ ಡಿಪ್ರೆಷನ್, ಖಿನ್ನತೆಯ ರೋಗ, ಸೂಯಿಸೈಡಲ್ ಟೆಂಡೆನ್ಸೀಸ್ ಇವೆಲ್ಲವೂ ಕಡಿಮೆ ಆಗ್ತಾ ಬರುತ್ತೆ. ಕಾರಣ, ಅವರಿಗೆ ಮಾತನಾಡಲಿಕ್ಕೆ ಯಾರೋ ಒಬ್ಬರು ಅವರ ವಯಸ್ಸಿನ ಯುವಜನರು ಇದ್ದಾರೆ ಎಂಬ ಮನೋಭಾವನೆ ಯುವಜನರಲ್ಲಿ ಬರುತ್ತೆ. ಯಾವಾಗ ಸಂಘಟಿತರಾಗಿರ್ತಾರೆ, ಆ ಸಂಘಟನೆಯಲ್ಲಿ ಶಕ್ತಿ ಇದೆ. ಯೆಶಾಯ ಪ್ರವಾದಿ ಗ್ರಂಥ 40ನೇ ಅಧ್ಯಾಯ ವಾಕ್ಯ 30-31 ಆಲಿಸುತ್ತೇವೆ ನಾವು. ಸರ್ವೇಶ್ವರನನ್ನು ಎದುರು ನೋಡುವವರು ಯಾವತ್ತೂ ದಣಿಯುವುದಿಲ್ಲ. ಅಂದರೆ ನಮ್ಮ ದೃಷ್ಟಿ ಮನುಷ್ಯನ ಮೇಲೆ ಇರಬೇಕಾದ್ರೆ ದಣಿತೀವಿ ನಾವು.
ಯುವ ಸಂಘಟನೆಯಲ್ಲಿ ಬರೀ ಚಟುವಟಿಕೆಗಳು ಮಾತ್ರ ಅಲ್ಲ, ಅಲ್ಲಿ ಆಧ್ಯಾತ್ಮಿಕತೆಯ ಅನುಭವವಿದೆ, ಕ್ರಿಸ್ತ ಕೇಂದ್ರಿತ ಬದುಕಿಗೆ ಪ್ರೇರಣೆ ಇದೆ. ಅದರಿಂದ ಪ್ರತಿ ಸಭೆಯನ್ನು ಪ್ರಾರ್ಥನೆಯ ಮುಖಾಂತರ ಆರಂಭ ಮಾಡ್ತೀವಿ. ಈ ಯುವ ಸಂಘಟನಾ ಮಾಸ ಜನವರಿ ತಿಂಗಳಲ್ಲಿ ನಾವು ಯುವಜನರ ಸಂಘಟನೆ ಮಾಡಲಿಕ್ಕೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೆಯದಾಗಿ ಯುವಜನರ ಸಮೀಕ್ಷೆ, ಯೂತ್ ಸರ್ವೆ. ಇದರ ಮುಖಾಂತರ ನಮ್ಮ ಯುವಜನರು ಎಲ್ಲರೂ ಸಹ ಧರ್ಮಕ್ಷೇತ್ರವೆಂಬ ಸೂರ್ಯನ ಕೆಳಗೆ ಬಂದು ಅವರನ್ನು ಸಂಘಟಿಸಿ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಅವರ ಮುಂದಿನ ಗುರಿ ಏನು, ಗುರಿ ತಲುಪಲು ಹೇಗೆ ನಾವು ನೆರವಾಗಬಹುದು ಎಂದು ಆಲೋಚನೆ ಮಾಡುತ್ತಾ ಈ ಸರ್ವೆಯಲ್ಲಿ ಅವರನ್ನು ಅಳವಡಿಸಿಕೊಂಡು ಅವರ ಮುಂದಿನ ಉಜ್ವಲ ಭವಿಷ್ಯಕ್ಕೆ ಪ್ರೇರಣೆ ಕೊಡುವುದೇ ಆಗಿದೆ ಈ ಸರ್ವೆಯ ಒಂದು ಉದ್ದೇಶ. ಹಾಗೂ ಮುಂದೆ ಆಯೋಜನೆ ಮಾಡುವಂಥ ಎಲ್ಲ ಕಾರ್ಯಕ್ರಮಗಳು ಪ್ರತಿಯೊಬ್ಬ ಯುವಜನರಿಗೂ ಹೋಗಿ ತಲುಪಬೇಕು ಎಂಬುದು ಇನ್ನೊಂದು ಉದ್ದೇಶ. ಅದು ಎರಡನೇ ಕಾರ್ಯಕ್ರಮ ಅಪೂರ್ವ ಯುವ ಸಂಗಮ. ನಮ್ಮ ಧರ್ಮಕ್ಷೇತ್ರದ ಯುವಜನರು ಮಂಗಳೂರು, ಬೆಂಗಳೂರು, ದೇಶ ವಿದೇಶಗಳಲ್ಲಿ ಕೆಲಸವನ್ನು ಮಾಡ್ತಾ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಯಾರಿಗೂ ನಮಗೆ ಯಾರೂ ಇಲ್ಲ ಎಂಬುವಂಥ ಆಲೋಚನೆಗಳು ಬರಬಾರ್ದು. ಅವರ ಅವಶ್ಯಕತೆಗಳಿಗೆ ಸ್ಪಂದಿಸಲು ಅಲ್ಲೇ ಇರುವಂಥ ಕೆಲವು ನಮ್ಮ ಸುಮನಸ್ಸಿನ ಯುವಕ ಯುವತಿಯರು, ಸಂಘಟಿತ ಯುವಕ ಯುವತಿಯರು ನೆರವಾಗಬೇಕು ಎಂಬ ಕಾರಣಕ್ಕಾಗಿ ನಾವು ಮಂಗಳೂರಿನಲ್ಲಿ ಅಪೂರ್ವ ಯುವ ಸಂಗಮ ಮಂಗಳೂರು, ಅಪೂರ್ವ ಯುವ ಸಂಗಮ ಬೆಂಗಳೂರು, ಅಪೂರ್ವ ಯುವ ಸಂಗಮ ಇಸ್ರೇಲ್, ಅಪೂರ್ವ ಯುವ ಸಂಗಮ UAE ಅಂತ 4 ಗುಂಪುಗಳನ್ನು ನಾವು ಮಾಡಿದ್ದೀವಿ. ಅಂದರೆ ಅಲ್ಲಿರುವ ಯುವಜನರಿಗೆ ಅವರೇ ನೆರವಾಗುತ್ತಾ ಪರಸ್ಪರರ ಅವಶ್ಯಕತೆಗಳಿಗೆ ಸ್ಪಂದಿಸಲಿ ಎಂಬ ಕಾರಣದಿಂದ ಇದೇ ತಿಂಗಳ ಜನವರಿ ತಿಂಗಳ 7ನೇ ತಾರೀಕು ಮಂಗಳೂರಿನಲ್ಲಿ ಅಲೋಷಿಯಸ್ ಕಾಲೇಜಿನಲ್ಲಿ ಅಪೂರ್ವ ಯುವ ಸಂಗಮ ಮಂಗಳೂರು, ಜನವರಿ ತಿಂಗಳ 21ನೇ ತಾರೀಕು ಬೆಂಗಳೂರಿನಲ್ಲಿ ಅಪೂರ್ವ ಯುವ ಸಂಗಮ ಬೆಂಗಳೂರು. ಇದನ್ನು ಸಂತ ಜೋಸೆಫರ ಕಾನೂನು ವಿದ್ಯಾಸಂಸ್ಥೆ ಇಲ್ಲಿ ನಡೆಸಲಾಗುತ್ತಿದೆ. ಅದೇ ರೀತಿಯಲ್ಲಿ ದೇಶ ವಿದೇಶಗಳಲ್ಲಿರುವಂಥ ಎಲ್ಲ ನಮ್ಮ ಯುವಕ ಯುವತಿಯರಿಗೆ ಆನ್ಲೈನಲ್ಲಿ ಗೂಗಲ್ ಮೀಟಲ್ಲಿ ಇದೇ ತಿಂಗಳ ಜನವರಿ ತಿಂಗಳ 14ನೇ ತಾರೀಕು ಅವರಿಗೆ ಒಂದು ಪುಟ್ಟ ಸಭೆಯನ್ನು ಏರ್ಪಡಿಸಲಾಗಿದೆ. ನಿಮ್ಮ ಮಕ್ಕಳನ್ನು ತಪ್ಪದೇ ಎಲ್ಲ ಕಾರ್ಯಕ್ರಮಗಳಿಗೆ ಕಳಿಸಿ ಅವರಿಗೆ ಪ್ರೋತ್ಸಾಹಿಸಬೇಕಾಗಿ ನಾನು ಕೇಳಿಕೊಳ್ತೀನಿ. ಅದೇ ರೀತಿಯಲ್ಲಿ ಬರೀ ಯುವಜನರನ್ನ ಸಂಘಟನೆ ಮಾಡಿದರೆ ಏನೂ ಮಾಡಲಿಕ್ಕಾಗಲ್ಲ, ಪರಿಣಾಮ ತುಂಬ ಕಡಿಮೆ ಆಗುತ್ತೆ. ಆದರೆ ಇಡೀ ಧರ್ಮಕ್ಷೇತ್ರ, ಧರ್ಮ ಕೇಂದ್ರ, ಧರ್ಮಕ್ಷೇತ್ರದ ವಲಯಗಳು ಒಟ್ಟಿಗೆ ಸೇರಿ ಶ್ರಮಿಸಿದರೆ ಖಂಡಿತವಾಗಿ ಯುವಜನರನ್ನ ಸಂಘಟಿಸುವುದು ಬಹಳ ಸುಲಭವಾಗಿರುವ ಕೆಲಸ. ಆದ್ದರಿಂದ ಬರೀ ಯುವಜನರು ಸಂಘಟನೆ ಕಟ್ಟೋದು ಮಾತ್ರ ಅಲ್ಲ, ಧರ್ಮ ಕೇಂದ್ರದಲ್ಲಿರುವಂಥ ಎಲ್ಲ ಸಂಘಟನೆಗಳು ಯುವಜನರನ್ನು ಸಂಘಟಿಸಲು ಈ ತಿಂಗಳಲ್ಲಿ ಪ್ರೇರಣೆ ಕೊಡಬೇಕು.
ಎರಡನೆಯದು, ಧರ್ಮ ಕೇಂದ್ರ ಮಟ್ಟದಲ್ಲಿ ಧರ್ಮ ಕೇಂದ್ರದ ಗುರುಗಳು, ಧರ್ಮ ಭಗಿನಿಯರು, ಪಾಲನಾ ಪರಿಷತ್ತು, ಆರ್ಥಿಕ ಸಮಿತಿ ಇವರೊಂದಿಗೆ ಪ್ರೇರಕ ಪ್ರೇರಕಿಯರು ಸಮುದಾಯ ವ್ಯಾಪ್ತಿಯಲ್ಲಿ, ಕುಟುಂಬದಲ್ಲಿ ಯುವಜನರ ಪೋಷಕರು ನೆರವಾಗಬೇಕು ಹಾಗೂ ಸುಮನಸ್ಸಿನ ವ್ಯಕ್ತಿಗಳು ನೆರವಾಗಬೇಕು. ವಲಯ ಮಟ್ಟದಲ್ಲಿ, ಧರ್ಮಕ್ಷೇತ್ರ ಮಟ್ಟದಲ್ಲಿ, ಹೀಗೆ ಬೇರೆ ಬೇರೆ ವ್ಯಾಪ್ತಿಗಳಲ್ಲಿ ಸುಮನಸ್ಸಿನ ವ್ಯಕ್ತಿಗಳು ಒಟ್ಟಿಗೆ ಸೇರಿ ಯುವಜನರನ್ನ ಸಂಘಟಿಸಲಿಕ್ಕೆ ನೆರವಾಗ್ತಾ ಬಂದರೆ ನಮ್ಮ ಧರ್ಮಕ್ಷೇತ್ರ ಒಂದು ಮಾದರಿಯ ಧರ್ಮಕ್ಷೇತ್ರವಾಗಿ ಮುನ್ನಡೆಯುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಯುವಜನರೇ ನಮ್ಮ ಧರ್ಮಕ್ಷೇತ್ರದ ಸುಭದ್ರ ಅಡಿಪಾಯವಾಗಿರುವುದರಲ್ಲಿ ಸಂಶಯವಿಲ್ಲ. ಆದ್ದರಿಂದ ಆತ್ಮೀಯ ಸಹೋದರ ಸಹೋದರಿಯರೇ, ನಿಮ್ಮ ಕುಟುಂಬದ ಯುವಕ ಯುವತಿಯರನ್ನು ಮೊದಲು ಪ್ರೇರೇಪಿಸಿ. ಅವರನ್ನು ಧರ್ಮ ಕೇಂದ್ರಗಳಲ್ಲಿ ಇರುವಂತಹ ICYM, YCS ಹಾಗೂ ಯುವ ಸಂಘಟನೆಗಳಲ್ಲಿ ಭಾಗವಹಿಸಲು ಪ್ರೇರಣೆ ಕೊಡಿ. ಈ ಪ್ರೇರಣಾ ವಿಡಿಯೋ ನಿಮ್ಮೆಲ್ಲರಿಗೂ ಹಾಗೂ ಪ್ರತಿ ಯುವಕ ಯುವತಿಯರಿಗೆ, ನಮ್ಮ ಧರ್ಮಕ್ಷೇತ್ರದ ಪ್ರತಿ ಕುಟುಂಬಗಳಿಗೆ ತಲುಪಲೆಂಬುದೇ ಯುವ ಮಿತ್ರದ ಒಂದು ಆಶಯ.
Youth Year 2024. Youth Year 2024.